ಅದೇ ರೀತಿ ನಮ್ಮ VarthaBharati ಪತ್ರಿಕೆಯು ಸುಮಾರು ಇಪ್ಪತ್ತೆರಡು ವರ್ಷ ತನ್ನ ಸೇವೆಯನ್ನು ಮಾಡಿ ಈಗ ಇಪ್ಪತ್ತ್ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ನೈಜ ಸುದ್ದಿಗೆ ಹೆಸರುವಾಸಿಯಾದಂತಹ ಈ ಪತ್ರಿಕೆ ಭಾಳಷ್ಟು ಹೆಸರುವಾಸಿಯಾಗಿದೆ. ಭಾಳಷ್ಟು ಜ್ವಲಂತ ಸಮಸ್ಯೆಗಳನ್ನು ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗೆ ತರೋದರಲ್ಲಿ ತನ್ನದೇ ಆದಂತಹ ಒಂದು ಕೆಲಸವನ್ನು ಪತ್ರಿಕೆ ಮಾಡಿದೆ. ಈ ಪತ್ರಿಕೆ ಮುಖಾಂತರ ಇನ್ನೂ ಸಮಾಜ ಸುಧಾರಣೆಯ ಭಾಳಷ್ಟು ಕೆಲಸಗಳು ಆಗಲಿ, ಪತ್ರಿಕೆ ಇನ್ನೂ ಉತ್ತೋತ್ತರವಾಗಿ ಬೆಳೆಯಲಿ ಅಂಥೇಳಿ ನಾನೆಲ್ಲ ನಮ್ಮ ಪತ್ರಿಕಾವನ್ನು ಆಲಿಸ್ತಕ್ಕಂಥ ಎಲ್ಲ ವರದಿಗಾರರ ಪರವಾಗಿ ಹಾಗೂ ಎಲ್ಲ ಜನರ ಪರವಾಗಿ ಪತ್ರಿಕೆಗೆ ನಾನು ಶುಭವನ್ನು ಕೋರುತ್ತೇನೆ.
VarthaBharati ಪತ್ರಿಕೆ ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಕಾಲ ಕರ್ನಾಟಕ ಮತ್ತು ಇಡೀ ಭಾರತದಲ್ಲಿ ನೈಜ ಸುದ್ದಿಯನ್ನು ಪ್ರಕಟ ಮಾಡುತ್ತಾ ನೊಂದವರ ಧ್ವನಿಯಾಗಿ ಒಂದು ಪತ್ರಿಕೆ ಹೊರಹೊಮ್ಮಿದೆ. ಇವತ್ತು ಬದಲಾದ ತಾಂತ್ರಿಕ ವ್ಯವಸ್ಥೆಯಲ್ಲಿ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಮುಖಾಂತರ ಸಾಮಾಜಿಕ ಜಾಲತಾಣಗಳಲ್ಲಿ ವಿಶೇಷ ರೀತಿಯ ವಿಡಿಯೋಗಳನ್ನ ಮಾಡಿಕೊಂಡು, ವಿಡಿಯೋ ಸುದ್ದಿಗಳನ್ನ ಮಾಡಿಕೊಂಡು ಜನರ ಮನಸ್ಸೆಳೆಯುವಂಥ ಪ್ರಯತ್ನ ಮಾಡಿದೆ. ಸತತ ನೊಂದವರ, ಕಷ್ಟದಲ್ಲಿರುವ ದೀನದಲಿತರ ಧ್ವನಿಯಾಗಿ ಪ್ರಯತ್ನ ಮಾಡಿದಂಥ VarthaBharati ಮುಂಬರುವ ದಿನಗಳಲ್ಲಿ ನೂರು ವರ್ಷ ಯಶಸ್ವಿಯಾಗಿ ಪತ್ರಿಕಾ ಉದ್ಯಮದಲ್ಲಿ ನೈಜ ಸುದ್ದಿ ಪ್ರಕಟಿಸಲಿ ಅಂತೇಳಿ ನಾನು ತಮ್ಮ ಮುಖಾಂತರ ಮತ್ತು ರಾಜ್ಯದ ಜನತೆಯ ಮುಖಾಂತರ VarthaBharati ಸುದ್ದಿವಾಹಿನಿಗೆ ಶುಭಾಶಯಗಳನ್ನ ಕೋರುತ್ತೇನೆ.
ಭಾರತಿ ಪತ್ರಿಕೆ ಯಶಸ್ವಿಯಾಗಿ ಇಪ್ಪತ್ತೆರಡು ವರ್ಷ ಪೂರೈಸಿ ಇಪ್ಪತ್ತ್ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿರೋದು ಭಾಳ ಸಂತೋಷದ ವಿಷಯ. ಇವತ್ತಿನ ಸಂದರ್ಭದಲ್ಲಿ ಮಾಧ್ಯಮ ರಂಗ ಅಂತಕ್ಕಂಥದ್ದು ಬಹಳ ಮುಖ್ಯ. ದೇಶದಲ್ಲಿ ಆಗ್ತಕ್ಕಂಥ ಪ ವಿಷಯಗಳನ್ನಿರ್ಬೋದು, ಜನರ ಮೇಲೆ ಆಗ್ತಕ್ಕಂಥ ಪರಿಣಾಮಗಳಿರ್ಬೋದು, ಇದು ಪ್ರತಿಯೊಂದು ನೋವು ನಿಲುವುಗಳ ಬಗ್ಗೆ ಆಮೇಲೆ ಬೆಳಕು ಚೆಲ್ಲುವಂಥ ಕೆಲಸವನ್ನು ಪತ್ರಿಕಾ ರಂಗ ಮಾಡಬೇಕು ಪ್ರತಿಯೊಂದು ಆಗುಗಳ ಬಗ್ಗೆ. ಆದರೆ VarthaBharati ಅಂತಕ್ಕಂಥ ಪತ್ರಿಕಾ ರಂಗ ಒಂದು ಪತ್ರಿಕೆ ಜೊತೆಗೆ ಎಲೆಕ್ಟ್ರಾನಿಕ್ ಮಾಧ್ಯಮವನ್ನು ಕೂಡ ಒಂದು ಅದು ಸ್ಥಾಪನೆ ಮಾಡಿಕೊಂಡು ಯಾವ ರೀತಿ ಕೆಲಸ ಮಾಡಕ್ಕಂತಂತಂದ್ರೆ, ಸತ್ಯ ದರ್ಶನದ ಸಮೀಪ ಇರ್ತಕ್ಕಂಥ ಪತ್ರಿಕೆ, ಆಮೇಲೆ ಸತ್ಯವಾದ ವಿಷಯಗಳನ್ನು ಮಾತ್ರ ಅದು ಬಿತ್ತರಿಸುವಂಥ ಕೆಲಸ ಮಾಡ್ತೈತಿ. ಸಮಾಜದಲ್ಲಿ ಯಾವುದೇ ಸುಳ್ಳನ್ನು ಸೃಷ್ಟಿ ಮಾಡಿ ಅಶಾಂತಿಯನ್ನು ಮೂಡಿಸುವಂಥ ಕೆಲಸವನ್ನು ಯಾವಾಗಲೂ ವಾರ್ತಾ ಭಾರತ ಪತ್ರಿಕೆ VarthaBharati ಪತ್ರಿಕೆ ಮಾಡಿಲ್ಲ. ಈಗಲೇ ಅದರಲ್ಲಿ ದಮನಿತರ ಪರವಾಗಿ, ಶೋಷಿತ ವರ್ಗ ಇರ್ಬೋದು, ದಲಿತರ ಪರವಾಗಿರ್ಬೋದು, ಸಂಪೂರ್ಣ ಅಹಿಂದ ವರ್ಗದ ಜನರ ಪರವಾಗಿ ಏ ನಿಂತಿರ್ತಕ್ಕಂಥ VarthaBharati ಪತ್ರಿಕೆ ಅವರ ನೋವು ನಲಿವುಗಳನ್ನು ಸಮಾಜಕ್ಕೆ ತೋರಿಸುವುದ ತೋರಿಸುವುದಲ್ಲದೆ ಪಕ್ಷಾತೀತವಾಗಿ ಯಾವುದೇ ಪಕ್ಷ ಇವತ್ತು ಅಧಿಕಾರಕ್ಕೆ ಬರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಪಕ್ಷಾತೀತವಾಗಿ ಯಾವುದೇ ರಾಜಕೀಯ ಒಂದು ನಾಯಕರ ಕೈಗೊಂಬೆ ಆಗದೆ ಇವತ್ತು ಪಕ್ಷಾತೀತವಾಗಿ ನಿಷ್ಠುರ ನೇರ ನಿಷ್ಠುರ ಸುದ್ದಿಯನ್ನು ಇವತ್ತು ಪ್ರಕಟಣೆ ಮಾಡುತ್ತಾ ಇವತ್ತು ರಾಜ್ಯದಲ್ಲಿ ಹೆಮ್ಮರವಾಗಿ ಬೆಳೆದು ವಾರ್ತಾಭಾರತ ಪತ್ರಿಕೆ ಅಂದ ತಕ್ಷಣ ಪ್ರತಿಯೊಬ್ಬರು ಅದನ್ನು ಗೌರವಿಸ್ತಾರೆ. ಯಾಕೆ ಗೌರವಿಸ್ತಾರಪ್ಪ ಅಂತಂದ್ರೆ ಇದು ಸತ್ಯವನ್ನು ಹೇಳ್ತೈತಿ, ಅಸತ್ಯವನ್ನು ಯಾವಾಗಲೂ ಹೇಳೋದಿಲ್ಲ, ಅಶಾಂತಿಯನ್ನು ಸೃಷ್ಟಿ ಮಾಡೋದಿಲ್ಲ. ವಾರ್ತಾಭಾರತ ಪತ್ರಿಕೆಗೆ ವಾರ್ತಾಭಾರತಿ ಪತ್ರಿಕೆ ಮಾ ಪತ್ರಿಕಾ ಮಾಧ್ಯಮದ ಜೊತೆನೇ ನಾವು ಮಾತನಾಡಬೇಕು, ಪ್ರತಿಯೊಂದು ವಿಚಾರಗಳನ್ನ ಹಂಚ್ಕೋಬೇಕು, ಪ್ರತಿಯೊಂದು ವಿಷಯಗಳನ್ನ ತಿಳಿಸ್ಬೇಕು ಅನ್ನುವಂಥ ವಿಚಾರವನ್ನು ಜನರು ಬಯಸಕ್ಕಂತಾರೆ. ಅದಕ್ಕೆ ಇದು ನೂರು ವರ್ಷ ಯಶಸ್ವಿಯಾಗಿ ಅದನ್ನು ಮುಂದುವರಿಬೇಕು. ಈ ವಾರ್ತಾಭಾರತಿ ಪತ್ರಿಕೆ ಇಡೀ ದೇಶದಲ್ಲಿ ಕೂಡ ಅದರದಾದಂಥ ಛಾಪು ಮೂಡಿಸೋದ್ರ ಮುಖಾಂತರ ಅಹಿಂದ ವರ್ಗದ ಎಲ್ಲ ಜನರ ಒಂದು ವಿಶ್ವಾಸ ಗಳಿಸೋದ್ರ ಜೊತೆಗೆ ಆ ಇಡೀ ಅಹಿಂದ ವರ್ಗ ಜನರು ವಾರ್ತಾ ಪತ್ರಿಕೆ ವಾರ್ತಾಭಾರತಿ ಪತ್ರಿಕೆ ಜೊತೆಗೆ ಎಲ್ಲ ಇಡೀ ಅಹಿಂದ ವರ್ಗದ ಜನರು ನಿಂತಿದ್ದಾರೆ. ಯಾಕಂತಂದರೆ ಅವರ ಆಶಾಕಿರಣವೇ ವಾರ್ತಾಭಾರತಿ ಪತ್ರಿಕೆ.
ಇಪ್ಪತ್ತ್ಮೂರನೇ ವಸಂತಕ್ಕೆ ಕಾಲು ಇಡ್ತಾ ಇರುವಂಥ ನಮ್ಮ ಎಲ್ಲರ, ಅಂದರೆ ಈ ಶೋಷಿತ ವರ್ಗದ ಎಲ್ಲರ ಹೆಮ್ಮೆಯ ಒಂದು ಪತ್ರಿಕೆ ವಾರ್ತಾಭಾರತಿಗೆ ನಾವು ಹೃತ್ಪೂರ್ವಕವಾದಂಥ ಈ ಒಂದು ಇಪ್ಪತ್ತ್ಮೂರನೆಯ ಹುಟ್ಟುಹಬ್ಬದ ಸಂದರ್ಭದಲ್ಲಿ ತುಂಬು ಹೃದಯದ ಅಭಿನಂದನೆಗಳನ್ನು ಪ್ರಥಮವಾಗಿ ಸಲ್ಲಿಸಬಯಸ್ತೇನೆ, ಭೀಮ ನಮನಗಳನ್ನು ಸಲ್ಲಿಸಬಯಸ್ತೇನೆ, ಶರಣು ಶರಣಾರ್ಥಿಗಳನ್ನು ಸಲ್ಲಿಸಬಯಸ್ತೇನೆ. ಯಾಕೆ ಅನ್ನುವಂಥದ್ದು ಸಹಿತ ಬಹಳ ಮುಖ್ಯವಾದಂಥ ವಿಚಾರ ಆಗ್ತದೆ. ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯನ್ನು ಗುರುತಿಸಿ ಅವರ ನೋವುಗಳನ್ನು, ಆ ಸಮಾಜದ ನೋವುಗಳನ್ನು ಬಿತ್ತರ ಮಾಡುವಂಥ ಯಾವುದೇ ಗೋಜಿಗೆ ಪತ್ರಿಕೋದ್ಯಮ ಹೋಗದೇ ಇರುವಂಥ ಸಂದರ್ಭದೊಳಗೆ ನೈಜ ಪತ್ರಿಕೋದ್ಯಮದ ಆಶಯಗಳನ್ನು ಇಟ್ಟುಕೊಂಡು ವಾರ್ತಾಭಾರತಿ ತನ್ನದೇ ಆದಂಥ ವಿಶೇಷ ವರದಿಗಳನ್ನು ಮಾಡೋದ್ರ ಮೂಲಕ ಶೋಷಿತರ ಧ್ವನಿಯಾಗಿ ನಿಂತಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವೆಲ್ಲರೂ ಗಮನಿಸಬೇಕಾಗ್ತದೆ. ಅಂತಹ ವಾರ್ತಾಭಾರತಿ ಶೋಷಿತ ಸಮುದಾಯಕ್ಕಾಗಿರ್ಬೋದು, ಸಮಗ್ರ ಎಲ್ಲ ಜಾತಿ, ಈ ಜಾತಿ ಆ ಜಾತಿ ಮತ್ತೊಂದು ಅನ್ನುವಂಥದ್ದು ಯಾವುದೂ ಇಲ್ಲದೆ ಸಮಗ್ರವಾದಂಥ ಸುದ್ದಿಗಳನ್ನು ದೇಶದ ಎಲ್ಲೆಡೆ, ವಿಶ್ವದ ಎಲ್ಲೆಡೆ ಬಿತ್ತರಿಸುವಂಥ ಒಂದು ಒಳ್ಳೆಯ ಕಾರ್ಯವನ್ನು ವಾರ್ತಾಭಾರತಿ ಮಾಡ್ತಾ ಇದೆ. ಇಂತಹ ವಾರ್ತಾಭಾರತಿ ನಮ್ಮೆಲ್ಲರ ಹೆಮ್ಮೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವೆಲ್ಲರೂ ಗಮನಿಸ್ತಾ ಈ ವಾರ್ತಾಭಾರತಿ ನೂರಾರು ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಲಿ. ಈ ಬಳಗ ಇನ್ನೂ ಹೆಚ್ಚಿನ ಒಂದು ಕ್ರಾಂತಿಯನ್ನು ಪತ್ರಿಕೋದ್ಯಮದಲ್ಲಿ ಈ ವಾರ್ತಾ ಭಾರತಿಯ ಮೂಲಕ ಮಾಡಲಿ ಅನ್ನುವಂಥ ಶುಭವನ್ನು ಕೋರಿ ನಾವು ಮತ್ತೊಮ್ಮೆ ಈ ಇಪ್ಪತ್ತ್ಮೂರನೆಯ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರುವಂಥ ವಾರ್ತಾಭಾರತಿಯ ಎಲ್ಲ ಬಳಗಕ್ಕೂ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ.